ಕುಂಭಕೋಣಂ ಸ್ಟೈಲಲ್ಲಿ ಟೊಮೆಟೊ ತೊಕ್ಕು ಮಾಡೋದು ಹೇಗೆ ಅಂತ ಈಗ ನೋಡೋಣ. ಇಡ್ಲಿ, ದೋಸೆ, ಚಪಾತಿ, ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಬನ್ನಿ ಈಗ ಮಾಡೋದು ಹೇಗೆ ಅಂತ ನೋಡೋಣ.
ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಕುಂಭಕೋಣಂ ಸ್ಟೈಲಲ್ಲಿ ಟೊಮೆಟೊ ತೊಕ್ಕು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, ಚಪಾತಿಗೆಲ್ಲ ಆಗುತ್ತೆ, ಪೂರಿಗೂ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಏನೇನು ಬೇಕಂತ ನೋಡೋಣ. ಅದಕ್ಕೆ ಎಣ್ಣೆ, ಸಾಸಿವೆ ಒಗ್ಗರಣೆಗೆ, ಮತ್ತು ಇಂಗು, ಕರಿಬೇವು, ಕಡಲೆಬೇಳೆ ಇದೆಲ್ಲ ಇಂಗು ಒಗ್ಗರಣೆಗೆ, ಮತ್ತು ಅರಿಶಿನ ಸ್ವಲ್ಪ. ಇಲ್ಲಿ ಸಾಂಬಾರು ಪೌಡ್ರ್ ತೊಗೊಂಡಿದ್ದೀನಿ ನಾನು, ಸಾಂಬಾರು ಪೌಡ್ರ್ ಬೇಕಿದ್ದಕ್ಕೆ. ಮತ್ತು ನಾವು ಯಾವತ್ತೂ ಬೆಲ್ಲ ಹಾಕಿ ಮಾಡೋದಿಲ್ಲಲ್ಲ ಸಾಮಾನ್ಯಕ್ಕೆ, ಇದಕ್ಕೆ ಬೆಲ್ಲ ಹಾಕಿ ಮಾಡೋದು ಇದೇ ಇದರಲ್ಲಿ ವಿಶೇಷತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಖಾರದ ಪುಡಿ, ಮತ್ತು ಟೊಮೆಟೊ ತೊಕ್ಕು ಅಂತ ಹೇಳಿದೆಲ್ಲ ಟೊಮೆಟೊ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಎರಡು ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ಮೂರು ಟೊಮೆಟೊ, ಮೂರು ಈರುಳ್ಳಿ ಸಣ್ಣ ಸಣ್ಣದು ತೊಗೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಎಣ್ಣೆ ಬಾಣಲೆ ಇಟ್ಟಿದ್ದೀನಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನಾಲ್ಕು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ, ಐದು ಸ್ಪೂನ್ ಇದೆ. ಎಣ್ಣೆ ಜಾಸ್ತಿ ಬೇಕಿದ್ದಕ್ಕೆ. ಈಗ ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದ ಕೂಡಲೇ ಸಾಸಿವೆ ಒಗ್ಗರಣೆಗೆ, ಸಾಸಿವೆ ಪಟಪಟ ಅಂತಿದ್ದಾಗೆ ಸ್ವಲ್ಪ ಕರಿಬೇವು ಹಾಕೋಣ. ನೋಡಿ, ಕರಿಬೇವು ಪಟ್ಪಟ ಅಂತಿದ್ದಾಗೆ ಕಡಲೆಬೇಳೆ ಹಾಕೋಣ. ಕಡಲೆಬೇಳೆ ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ಒಂಚೂರು ಇಂಗು, ಇಂಗು ಇದಕ್ಕೆ ಕಂಪಲ್ಸರಿ. ಸ್ವಲ್ಪ ಕಡಲೆಬೇಳೆ ಆಗಲಿ, ಆಗಿದ ಕೂಡಲೇ ಉಳಿದ ಪದಾರ್ಥಗಳೆಲ್ಲ ಹಾಕೋಣ. ಇದು ನೋಡಿ, ಕುಂಭಕೋಣಮಲ್ಲಿ ತುಂಬ ಫೇಮಸ್ಸು. ಇಡ್ಲಿ, ದೋಸೆ, ಚಪಾತಿಗೆಲ್ಲ ಇದು ಕೊಡ್ತಾರಲ್ಲಿ, ತುಂಬ ಚೆನ್ನಾಗಿರುತ್ತೆ. ನೀವು ಆ ಸೈಡ್ ಹೋದಾಗ ಹೋಟ್ಲಲ್ಲಿ ಒಂದು ಒಮ್ಮೆ ಟೇಸ್ಟ್ ನೋಡಿ, ಮನೆಯಲ್ಲೂ ಮಾಡ್ಬೋದು. ಅದೇ ಟೇಸ್ಟ್ ಬರೋ ಥರ ಮಾಡಿ ತೋರಿಸ್ತಾ ಇದ್ದೇನೆ. ಇದೇ ಮೆಜರ್ಮೆಂಟಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಡಲೆಬೇಳೆ ಹಾಕ್ತಾ ಬಂತು. ಈ ಕಡಲೆಬೇಳೆ ಹಾಕ್ತಿದ್ದಾಗೇನೆ ನಾವು ಈರುಳ್ಳಿ ಹಾಕ್ಬಿಡೋಣ. ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಎರಡನ್ನೂ ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ಇದು ಈಕ್ವಲ್ ಮೆಜರ್ಮೆಂಟಲ್ಲೇ ಇದ್ದರೆ ಕರೆಕ್ಟ್ ಆಗುತ್ತೆ. ನೋಡಿ, ಕಡಲೆಬೇಳೆ ಆಯಿತು. ಈಗ ಈರುಳ್ಳಿ ಹಾಕಿದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಬೇಯಬೇಕಂತ, ಬೇಗ ಬೇಯಬೇಕಂದ್ರೆ ಒಂಚೂರು ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಈರುಳ್ಳಿ ಬೇಗ ಬೇಯುತ್ತೆ. ಈಗ ನಾನು ಈರುಳ್ಳಿಗಾಗೋಷ್ಟೇ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಮತ್ತೆ ಬೇರೆ ಅದಕ್ಕೆ ಹಾಕ್ತೇನೆ. ಈಗ ಸ್ವಲ್ಪನೇ ಹಾಕ್ತಾರೆ, ಅದು ಪೂರ್ತಿ ಪದಾರ್ಥಕ್ಕೆ ಹಾಕ್ತಾ ಇಲ್ಲ, ಪೂರ್ತಿ ತೊಕ್ಕುಗೆ ಹಾಕ್ತಾ ಇಲ್ಲ. ಈ ಈರುಳ್ಳಿಗೆ ಬೇಕಾಗುವಷ್ಟು ಮಾತ್ರ ಹಾಕ್ತಾ ಇದ್ದೇನೆ. ಇದು ಈರುಳ್ಳಿ ಸರಿ ಬೇಯಬೇಕು, ಒಂದು ಟೂ ತ್ರೀ ಮಿನಿಟ್ಸ್. ಇಷ್ಟು ಈರುಳ್ಳಿ ಆದರೆ ಟೂ ತ್ರೀ ಮಿನಿಟ್ಸ್ ಬೇಕು. ನೀವು ಇದಕ್ಕಿಂತ ಜಾಸ್ತಿ ಮಾಡಿದ್ರೆ ಇನ್ನು ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡೆ ನಾನು ಮಾಡ್ತಾ ಇದ್ದೀನಿ ಇಲ್ಲಿ. ಈಗ ಇದೊಂದು ಅರ್ಧ ಭಾಗದಷ್ಟು ಬೆಂದರೆ ಸಾಕು, ತುಂಬ ಕಲರ್ ಬರಬೇಕಂತ ಏನಿಲ್ಲ, ಇಷ್ಟು ಅರ್ಧ ಭಾಗ ಬೆಂದರೆ ಸಾಕು. ನಾವು ಟೊಮೆಟೊ ಹಾಕ್ಕೊಳ್ಬೋದು. ಅದಕ್ಕೆ ಮೊದಲು ಸ್ವಲ್ಪ ಅರಿಶಿನ, ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಅರಿಶಿನ ಆರೋಗ್ಯಕ್ಕೂ ಒಳ್ಳೆಯದು, ರುಚಿಗೂ ಒಳ್ಳೆಯದು. ಸಾಂಪ್ರದಾಯಿಕವಾಗಿ ನಾವು ಅಡುಗೆನ ಅಡುಗೆನಲ್ಲಿ ಅರಿಶಿನ ಬಳಸಬೇಕು. ಈಗ ನೋಡಿ, ಆಲ್ಮೋಸ್ಟ್ ಆಗಿದೆ ಈರುಳ್ಳಿ. ಈಗ ನಾವು ಟೊಮೆಟೊವನ್ನು ಹಾಕಿಬಿಡೋಣ. ಸಮ ಪ್ರಮಾಣದ ಟೊಮೆಟೊ. ನೀವು ಹುಳಿ ಟೊಮೆಟೊ ಬೇಕಾದರೂ ತೊಗೊಳ್ಬೋದು, ಇಲ್ಲ ಹೈಬ್ರಿಡ್ ಟೊಮೆಟೊ ಬೇಕಾದರೂ ತೊಗೊಳ್ಬೋದು. ಈಗ ಸ್ವಲ್ಪ ತುಂಬ ಬೇಯಬೇಕಂತ ಇಲ್ಲ, ಜಸ್ಟ್ ಒಂದು ಟೂ ಮಿನಿಟ್ಸ್ ಬೆಂದರೆ ಸಾಕು. ತುಂಬ ಬೇಯ್ ಬೇಯಿಸಬಾರ್ದು. ಇಷ್ಟ ಆಗಿದ್ದು ಒಂದು ನೋಡಿ, ಒಂದ್ಸಲ ಕಲಸಿದ್ದೇನೆ ಅಷ್ಟೇ ನಾನಿದು. ಬಿಸಿ ಹತ್ತಿದ್ರೆ ಸಾಕು. ಬಿಸಿ ಹತ್ತಿದ ಕೂಡಲೇ ನಾವು ಸ ಖಾರದ ಪುಡಿ ಖಾರದ ಪುಡಿ ಮತ್ತೆ ಹಾಕೋಣ. ಫಸ್ಟಿಗೆ ಸಾಂಬಾರು ಪೌಡ್ರು ನೋಡಿ, ನಿಮ್ಮ ಮನೇಲಿ ಯಾವ ಸಾಂಬಾರು ಪೌಡ್ರ್ ಇದೆಯೋ ಅದು ಹಾಕಿ. ಇಲ್ಲಿ ನಾನು ಉಡುಪಿ ಸಾಂಬಾರು ಪೌಡ್ರು ಹಾಕ್ತಾ ಇದ್ದೀನಿ. ಅದು ಲಿಂಕ್ ಕೊಡ್ತೀನಿ, ಮಾಡಿರೋದು ಬೇಕಾದರೆ ನೋಡ್ಕೊಳ್ಳಿ. ಅದಿಲ್ಲ ಅಂದರೆ ನಿಮ್ಮ ಮನೇಲಿ ಯಾವ ಸಾಂಬಾರು ಪೌಡ್ರ್ ಇದೆಯೋ ಅದು ಹಾಕಿ, ಇಲ್ಲ ಎಮ್ ಟಿ ಆರ್ ಸಿಗುತ್ತಲ್ಲ ಅದು ಕೂಡ ಹಾಕ್ಬೋದು. ಇದು ಇನ್ನೊಂದು ಚೂರು ಬೇಯಲಿ ಹಾಕ, ಒಂಚೂರು ತುಂಬ ಬೇಯಬೇಕಂತಿಲ್ಲ ಇದು, ಇದು ಸ್ಮ್ಯಾಶ್ ಎಲ್ಲ ಹಾಕ್ಬೇಕು ಹಾಕ್ಬೇಕಂತ ಇಲ್ಲ, ಸ್ವಲ್ಪ ಬೆಂದರೆ ಸಾಕು. ಚೂರು ನೋಡಿ, ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ, ರಾತ್ರಿ ಹೊತ್ತು ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಕೂಡ ಆಗುತ್ತೆ. ಯಾಕಂದ್ರೆ ಇದು ತೆಂಗಿನಕಾಯಿ ಹಾಕೋದಿಲ್ಲ, ಆದ ಕಾರಣ ಹಾಳಾಗೋದಿಲ್ಲ. ಮತ್ತು ನೀರು ಹಾಕೋದಿಲ್ಲ ನಾವು ಇದಕ್ಕೆ, ನೀರು ಹಾಕೋದಿಲ್ಲ, ತೆಂಗಿನಕಾಯಿ ಹಾಕೋದಿಲ್ಲ. ಅದಕ್ಕೆ ಇದು ಒಂದು ಎರಡು ಮೂರು ದಿವಸ ಇರುತ್ತೆ, ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ಹದಿನೈದು ದಿವಸ ಇರುತ್ತೆ. ಇಂಥದ್ದೆಲ್ಲ ಮಾಡಿಟ್ಕೊಂಡ್ರೆ ಕೆಲ್ಸಕ್ಕೆ ಹೋಗೋರು ಆರಾಮ್ಸೆ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಈಗ ಎಷ್ಟು ಬೆಂದಿದೆ. ಈಗ ನಾನು ಇದಕ್ಕೆ ಖಾರದ ಪುಡಿ, ಸರಿ ಹುಳಿ ಪುಡಿ ಹಾಕ್ತಾ ಇದ್ದೀನಿ. ಸಾಂಬಾರು ಪೌಡ್ರು, ಹುಳಿ ಪುಡಿ ಅಂತಾರೆ, ಸಾಂಬಾರು ಪೌಡ್ರು ಅಂತಾರೆ. ಇದ್ರಲ್ಲಿ ಖಾರದ ಅಂಶ ಇರೋದಿಲ್ಲ, ಅದಕ್ಕೆ ನಾವು ಸ್ವಲ್ಪ ಖಾರದ ಪುಡಿ ಹಾಕ್ತೀವಿ. ಸಾಂಬಾರು ಪೌಡ್ರಲ್ಲಿ ಖಾರ ಜಾಸ್ತಿ ಇರೋದಿಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ನಾನು ಖಾರದ ಪುಡಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದಕ್ಕೆ ನೀರು ಹಾಕ್ದಿರ ಮಾಡ್ತಾ ಇರೋದು, ಗಮನ ಇಟ್ಕೊಳ್ಳಿ. ನೀರು ಬೇಡ ಇದಕ್ಕೆ, ಟೊಮೆಟೊದಲ್ಲಿರೋ ನೀರು, ಈರುಳ್ಳಿ ಇರೋ ನೀರೇ ಸಾಕು. ಈಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಇನ್ನೊಂದು ಹಾಕಬೇಕು ಮೇಯ್ನ್ ಇಂಗ್ರೀಡಿಯೆಂಟ್. ಈಗ ಇದಕ್ಕೆ ಒಂಚೂರು ಬೆಲ್ಲ, ಬೆಲ್ಲ ನೋಡಿ ಹಾಕ್ಕೊಳ್ಳಿ. ಇದಕ್ಕೆ ನಿಮ್ಗೆ ಜಾಸ್ತಿ ಸಿಹಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಕಡಿಮೆ ಹಾಕ್ಕೊಳ್ಳಿ. ಬಟ್ ಬೆಲ್ಲ ಹಾಕಲೇಬೇಕು ಇದಕ್ಕೆ, ಬೆಲ್ಲ ಹಾಕಿದ್ರೇ ಚೆನ್ನ. ಇದು ಸ್ವಲ್ಪ ಬೇಯಲಿ ಇವಾಗ. ಇದು ಹುಳಿ ಪುಡಿ, ಖಾರದ ಪುಡಿ ಅವಕ್ಕೆಲ್ಲ ಸೇರಿ ಬೇಯಬೇಕು. ನೋಡಿ, ಇದ್ರ ವಿಶೇಷತೆ ಏನಂದರೆ, ಎಲ್ಲರೂ ಟೊಮೆಟೊ ಬೇಯಿಸ್ಬಿಟ್ಟು ಆಮೇಲೆಲ್ಲ ಉಪ್ಪು ಖಾರ ಹಾಕ್ತಾರಲ್ಲ, ಇದು ಉಪ್ಪು ಖಾರ ಎಲ್ಲ ಹಾಕಿದ್ಮೇಲೆ ಟೊಮೆಟೊ ಬೆಂದಿರೋದು. ಟೊಮೆಟೊ ಉಪ್ಪು ಖಾರದಲ್ಲೇ ಬೆಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಆಲ್ಮೋಸ್ಟ್ ಇವಾಗ ಆಗಿದೆ. ಅದೇ ಇದು ವಿಶೇಷತೆ. ಈಗ ನೋಡಿ, ಎಲ್ಲ ಆಗಿದೆ. ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸಿದ್ದೀನಿ. ನೋಡ್ಕೊಳ್ಳಿ, ಬೆಂದಿರೋದು ಗೊತ್ತಾಗುತ್ತೆ ನಿಮಗೆ. ನೋಡಿ, ತುಂಬ ಚೆನ್ನಾಗಿದೆ ಬಂದಿದೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಟೇಸ್ಟ್ ನೋಡಿಕೊಂಡು ಉಪ್ಪು ಖಾರ ಹೆಚ್ಚು ಕಮ್ಮಿ ಬೇಕಾದ್ರೆ ಮಾಡ್ಕೊಂಡು ಒಂದು ಕುದಿ ಕುದಿಸ್ಕೊಳ್ಬೋದು. ನಾನು ಹಾಕಿರೋದೆಲ್ಲ ಕರೆಕ್ಟಾಗಿದೆ ನೋಡಿ. ಈಗ ಇದನ್ನು ಬೌಲಿಗೆ ತೊಗೊಂಬಿಡೋಣ. ಒಂದು ನಾಲ್ಕೈದು ದಿವಸ ಹಾಗೆ ಇಟ್ಟರು ಇರುತ್ತೆ, ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ದಿನ ಇರುತ್ತೆ. ಈಗ ಬೌಲಿಗೆ ತೊಗೊಳ್ತಾ ಇದ್ದೀನಿ. ನೋಡಿ, ಕುಂಭಕೋಣಂ ಟೊಮೆಟೊ ತೊಕ್ಕು ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.